ಪುಣ್ಯಸ್ನಾನದ ಬಗ್ಗೆ ಜನರ ಧಾರ್ಮಿಕ ಶ್ರದ್ಧೆ ದೊಡ್ಡದು. ವರ್ಷಗಳಿಗೊಮ್ಮೆ ನಡೀತಾ ಇರುವ ಮಹಾಕುಂಭಮೇಳದ ತ್ರಿವೇಣಿ ಸಂಗಮದ ಪುಣ್ಯಸ್ನಾನದ ಬಗ್ಗೆ ಭಾರತೀಯರು ಹೊಂದಿರುವ ಧಾರ್ಮಿಕ ಶ್ರದ್ಧೆ ಬಹಳ ದೊಡ್ಡದು ಅಂತ ನಗರದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿಯವರು ತಿಳಿಸಿದರು. ನಗರದ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ತಾವು ಕೈಗೊಂಡಿದ್ದ ಮಹಾಕುಂಭಮೇಳ ಯಾತ್ರೆಯ ಬಗ್ಗೆ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ತಮ್ಮ ಅನುಭವಗಳನ್ನು ಸದ್ಭಕ್ತರೊಂದಿಗೆ ಹಂಚಿಕೊಂಡರು. ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಉತ್ಸವ ಅಂತ ಕರೆಯಲ್ಪಡುವ ಮಹಾಕುಂಭಮೇಳ ಯಾತ್ರೆಗೆ ಜನರ ಧಾರ್ಮಿಕ ಭಕ್ತಿ ಮತ್ತು ಉತ್ಸಾಹ ನಮ್ಮನ್ನ ಬೆರಗುಗೊಳಿಸ್ತಾ ಇದೆ. ಆದ್ರಿಂದಲೇ ಭಾರತದಲ್ಲಿ ಸನಾತನ ಧರ್ಮ ಉಳಿದು ಬೆಳೀತಾ ಇರುವುದು ಅಂತ ವಿವರಿಸಿದರು. ಈ ಒಂದು ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ವೆಂಕಟೇಶ್, ಶ್ರೀಮತಿ ಗೀತಾ ನಾಗರಾಜ್, ವನಜಾಕ್ಷಿ ಮೋಹನ್, ಗೀತಾಮಣಿ, ವಾಣಿ ಹಾಗೂ Geetha Venkatesh Reddy, Narahari, Srinivas, Yatisham Siddapur, C S Bharathi, Manjula Umesh, K S Veena, Chetan, Santosh, doctor Bhoomika, Pushpa ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಈ ಒಂದು ಸತ್ಸಂಗ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಯತೀಶಂ ಸಿದ್ದಾಪುರ್.
ಅವರು ತೋರಿಸ್ತಾರೆ. ಹಾಗಾಯ್ತು. ಆದ್ದರಿಂದ ಈಗ ನಾವು ಎಲ್ಲಿಗೆ ಹೋಗೋದು? ಈಗ ನಾವು ಏನಿದ್ರು ನದಿ ಹತ್ರ ಹೋಗ್ಬೇಕು. ನದಿ ಹತ್ರ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮುಗಿಸಿ ಎಲ್ಲಿ ಉಳ್ಕೊಳ್ಳೋದು ಅಂತ ಯೋಚನೆ ಮಾಡೋಣ ಅಂತ ನಾವು ಅನ್ಕೊಂಡ್ವಿ. ಮತ್ತು ನಮಗೆ ಪರಿಚಿತರಾದ ಬೆಂಗಳೂರಿನವರೇ ಕೆಲವರು ಅಲಹಾಬಾದಲ್ಲಿ, ಪ್ರಯಾಗ್ರಾಜಲ್ಲಿ ಆ ಹೊತ್ತಲ್ಲಿ ಇದ್ರು. ನಮ್ಮ ಇಂಜಿನಿಯರ್ ಅರುಣ್ ಇದ್ದಾರಲ್ಲ. ಹೊರಟೆವು. ಬೆಂಗಳೂರಿನಿಂದ ದೆಹಲಿಗೆ ಹೋದ್ವಿ ಫ್ಲೈಟಲ್ಲಿ. ದೆಹಲಿಯಿಂದ ಅಲಹಾಬಾದ್ಗೆ ಫ್ಲೈಟಲ್ಲಿ ಹೋದ್ವಿ. ದೆಹಲಿಯಲ್ಲಿ ನಾವು ಏರೋಡ್ರೋಮಲ್ಲಿ ಕೆಲವು ಒಂದೆರಡು ಗಂಟೆ ಅಥವಾ ಒಂದೂವರೆ ಗಂಟೆ ಕಾಯಬೇಕಾಗಿತ್ತು ಈ ಕನೆಕ್ಟಿಂಗ್ ಫ್ಲೈಟ್ ಜಾಯಿನ್ ಮಾಡಲಿಕ್ಕೆ ಅವರು. ಆಗ ನಾವಲ್ಲಿ ಒಂದು ಕಡೆ ಉಳ್ಕೊಂಡಿದ್ವಿ. ಅಲ್ಲಿ ಐದಾರು ಜನ ನಮ್ಮನ್ನು ನೋಡಿ ನಮಸ್ಕಾರ ಮಾಡಿದ್ರು. ಬೆಂಗಳೂರು ಏರೋಡ್ರೋಮಲ್ಲಿ ಯಾರು ಹಾಗೆ ಮಾಡಲ್ಲ. ನಮ್ಮ ದಕ್ಷಿಣ ಭಾರತದಲ್ಲಿ ಏರೋಡ್ರೋಮಲ್ಲಾಗಲಿ, ಬಸ್ ಸ್ಟ್ಯಾಂಡಲ್ಲಾಗಲಿ, ರೈಲ್ವೆ ಸ್ಟೇಷನ್ ಆಗಲಿ ಅಲ್ಲಾಗಲಿ ಯಾರು ಸಾಧು ಸನ್ಯಾಸಿಗಳಿಗೆ ಕೈ ಮುಗಿಯಲ್ಲ. ಆದರೆ ಉತ್ತರ ಭಾರತದಲ್ಲಿ ಒಂದು ದೃಷ್ಟಿಯಿಂದ ಬಹಳ ಶ್ರದ್ಧೆ.
ಭಕ್ತಿ ಇದೆ. ಅವರು ಸಾಧು ಸನ್ಯಾಸಿಗಳನ್ನು ಬಹಳ ಗೌರವಿಸ್ತಾರೆ. ಅಲ್ಲದೆ ಉತ್ತರ ಭಾರತದಲ್ಲಿ ನೀವು ನೋಡಿ, ಯಾವುದೇ ದೊಡ್ಡ ಹಬ್ಬ ಆಗಲಿ, ಕುಂಭಮೇಳ ಅಂತಲೇ ಅಲ್ಲ, ಯಾವುದೇ ಒಂದು ದೊಡ್ಡ ಉತ್ಸವ, ಮೆರವಣಿಗೆ, ಹಬ್ಬ ಆಗಲಿ, ಅಲ್ಲೆಲ್ಲ ಬಹಳ ಲಂಗರ್ ಹಾಕ್ತಾರೆ. ಲಂಗರ್ ಅಂದ್ರೇನು? ಫ್ರೀಯಾಗಿ ಊಟ ಬ ಊಟ ಹಂಚೋದು. ಫ್ರೀಯಾಗಿ ಎಷ್ಟೊಂದು ಆಹಾರ ಪದಾರ್ಥಗಳನ್ನೆಲ್ಲ ಹಂಚ್ತಾರೆ. ಅಷ್ಟೇ ಅಲ್ಲ, ಅದನ್ನು ಇವತ್ತಿಗೂ ಕೂಡ ಬಹಳ ಜನ ಪಾಲನೆ ಮಾಡ್ತಾ ಇದ್ದಾರೆ. ನಾವ್ ಅನ್ಕೊಳ್ತೇವೆ ಬರ್ತಾ ಬರ್ತಾ ದಾನ ಧರ್ಮ ಎಲ್ಲ ಕಡಿಮೆ ಆಗ್ತಾ ಇದೆ ಅಂತ. ಹಾಗಿಲ್ಲ, ದಾನ ಧರ್ಮನೂ ನಡೀತಾ ಇದೆ. ಈ ಕಡೆ ಸೋಮಾರಿತನ, ಈ ಕಡೆ ಏನು ಜಿಪುಣತನ, ಇವು ನಡೀತಾ ಇದೆ. ಎರಡೂ ಸಮಾಜದಲ್ಲಿ ಒಟ್ಟಿಗೆ ಇರ್ತವೆ. ನಾವು ದೆಹಲಿಯಿಂದ ಅಲಹಾಬಾದ್ಗೆ ಫ್ಲೈಟ್ ಹತ್ತಿದ್ವಿ. ಆ ಫ್ಲೈಟ್ ಹೊರಡಬೇಕಾದ್ರೆ ಎಲ್ಲ ಜನ ಗಟ್ಟಿಯಾಗಿ ಹರ ಹರ ಮಹಾದೇವ್, ಹರ ಹರ ಗಂಗೆ ಎಷ್ಟು ಕೂಗ್ತಾನೆ ಇದ್ರು, ಜೈಕಾರ ಹೇಳ್ತಾನೆ ಇದ್ರು. ಇನ್ನೂ ಸ್ನಾನ ಮಾಡಿ ಬಂದ್ವಿ. ತ್ರಿವೇಣಿ ಸಂಗಮದಲ್ಲಿ ಇಳಿದಾಗ ಮಾತ್ರ, ಇಳಿದ ಮೇಲೆ ಅಲ್ಲಿ ನುಗ್ಲಿಲ್ಲ, ಅಲ್ಲಿ ಜನಸಂದಣಿ ಇರಲಿಲ್ಲ. ನಾಲ್ಕು ಐದು ನಾಲ್ಕು ಐದು ಜನ ಅಷ್ಟೇ ಸ್ನಾನ ಮಾಡಿ ಬರ್ತಿದ್ರು. ತುಂಬಾ ಪವಿತ್ರವಾಗಿತ್ತು, ತುಂಬಾ ನಿಶ್ಶಬ್ದವಾಗಿತ್ತು. ಮತ್ತು ಮೌನಿ ಅಮಾವಾಸ್ಯೆಯ ಮುಹೂರ್ತ ಸ್ಟಾರ್ಟ್ ಆಗಿತ್ತು ರಾತ್ರಿ ಏಳುವರೆ ಹೊತ್ತಿಗೆ. ಆದ್ರೆ ಅಲ್ಲಿ ಜನ ಎಲ್ಲರೂ ಬೆಳಿಗ್ಗೆ ಮೂರುವರೆಗೆ ಸ್ನಾನ ಮಾಡ್ಬೇಕಂತ ಆ ಜನಸಂದಣಿ ನಡುವೆ ಅವರು ಹಾಸ್ಕೊಂಡು ಮಲಗಿದ್ದಾರೆ ಎಲ್ಲರೂ. ರಸ್ತೆ ಇಷ್ಟು ಅಗಲ ಇದೆ, ಆದ್ರೆ ಅವರು ಎರಡೂ ಕಡೆ ಎಷ್ಟು ಜನ ಮಲಗಿಬಿಟ್ಟಿದ್ದಾರೆ ಅಂದ್ರೆ ನಮ್ಗೆ ಓಡಾಡ್ಲಿಕ್ಕೆ ಇಷ್ಟೇ ರಸ್ತೆ.